ನಮಸ್ಕಾರ ವೀಕ್ಷಕರೇ, ಮಿಕ್ಸ್ ಮಸಾಲ ಅಡುಗೆ ಮನೆಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ರೆಸಿಪಿ ಏನಪ್ಪ ಅಂತೇಳಿದ್ರೆ, ಫ್ರೈಡ್ ರೈಸನ್ನು ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ಫ್ರೈಡ್ ರೈಸ್ಗೆ ಎಲ್ಲ ರೀತಿಯಾದಂಥ ವೆಜಿಟೇಬಲ್ಸನ್ನು ಹಾಕಿ ಮಾಡೋದ್ರಿಂದ ಫ್ರೈಡ್ ರೈಸ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ಏನಪ್ಪ ಅಂತೇಳಿದ್ರೆ ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಇರೋದಿಲ್ಲ. ಸಾಸ್ಗಳನ್ನು ಬಳಸ್ತೀನಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಏನೇನು ಬೇಕಂತೇಳಿ. ನೋಡಿರಿ, capsicum, cabbage, potato, carrot, tomato, ಇದು ಸ್ಪ್ರಿಂಗ್ ಆನಿಯನ್ ಮೇನ್ ಇದೆ. ಆಮೇಲೆ ಮೆಣಸಿನ್ಕಾಯಿ, ಜಿಂಜರ್ ಪೇಸ್ಟು, ಬಟಾಣಿ. ನೋಡಿರಿ, ಒಲೆ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಒಂದು ಸ್ಪೂನ್ ತುಪ್ಪ ಬೇಕಂದ್ರೂ ಕೂಡ ನೀವು ಸೇರಿಸ್ಕೋಬೋದು. ನೋಡಿರಿ, ಇದಕ್ಕೇನು ಮಾಡ್ತಾಯಿದ್ದೀನಿ ಅಂದರೆ ಮೆಣ್ಸಿನ್ಕಾಯಿ ಸ್ವಲ್ಪ ಹೆಚ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಇನ್ನೂ ಸ್ವಲ್ಪ ಖಾರ ಬೇಕು, ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಖಾರ ಬೇಕಂತೇಳಿ ಮತ್ತು ಸ್ವಲ್ಪ ಹಸಿ ಖಾರನ ನಾನು, ಹಸಿ ಚಟ್ನಿಯನ್ನು ನಾನು ಹಾಕೋತಾ ಇದ್ದೀನಿ. ಇದನ್ನು ಮೊದಲೇ ಮಾಡಿಟ್ಕೊಂಡಿರ್ತೀವಿ ನಾವು, ಪಲ್ಯ ಎಲ್ಲ ಇದನ್ನೇ ಬಳಸೋದು. ಹಸಿಮೆಣ್ಸಿನ್ಕಾಯನ್ನು ಹುರಿದ್ಬಿಟ್ಟು ಚೆನ್ನಾಗಿ ತೊಳೆದು ಹುರಿದ್ಬಿಟ್ಟು ಮಾಡೋದು. ನೋಡಿರಿ, ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಎಲ್ಲರೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ thanks. ನೋಡಿರಿ, ಒಂದು ಸ್ಪೂನನ್ನು ಜಿಂಜರ್ ಪೇಸ್ಟನ್ನು ಹಾಕ್ಕೊಂಡೆ. ನಂತರ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಟೊಮೆಟೊ, ಜಾಸ್ತಿ ಬೇಡ. ನೋಡಿರಿ, ಇವಾಗ ಮೆಣ್ಸಿನ್ಕಾಯಿ ಉದ್ದುದ್ಕ ಕಟ್ ಮಾಡಿಟ್ಕೊಂಡಿದ್ದೆ, ಆ ಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ನಂತರ ನೋಡಿ, ತರಕಾರಿ ಎಲ್ಲ ಏನು ಕ್ಯಾಬೇಜು, ಪೊಟ್ಯಾಟೊ, ಕ್ಯಾರೆಟ್, ಆಮೇಲೆ ಫ್ಲವರ್, ಕ್ಯಾಪ್ಸಿಕಮ್ಮು, ಎಲ್ಲ ತರಕಾರಿ ಏನು ಮಾಡಿದೆ ಅಂದರೆ ಇಷ್ಟನ್ನು ಒಂದೇ ಸಾರಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರ, ತುಂಬ thanks. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ತರಕಾರಿ ಹಾಕಿದ ಮೇಲೆ ಉಪ್ಪು ಯಾಕೆ ಹಾಕಿದೆ ಅಂದರೆ ತರಕಾರಿ ಬೇಗ ಬೇಯ್ತೈತಿ. ಇವಾಗ ನೋಡಿರಿ, ಒಂದು ಹಿಡಿಯಷ್ಟು ನಾನು ಏನು ಮಾಡಿದ್ದೀನಿ, ಬಟಾಣಿ ಕಾಳನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸಾಸನ್ನು ನಾನು ಬಳಸ್ತಾ ಇಲ್ಲ.
ಯಾವುದೇ ರೀತಿ ಸಾಸನ್ನು ಬಳಸದೆ ಕೂಡ ನಾವು ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು ಈ ಫ್ರೈಡ್ ರೈಸನ್ನು. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಬೇಕಾದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ನೋಡಿರಿ, ಒಂದು ಸ್ಪೂನಷ್ಟು ನಾನು ಅರ್ಶಿನ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು. ನೋಡಿರಿ, ಇದು ಮ್ಯಾಗಿ ಮಸಾಲ ಪಾಕಿಟ್, ಇದು ಫ್ರೈಡ್ ರೈಸ್ ಮಸಾಲ ಪಾಕಿಟ್. ಈ ಫ್ರೈಡ್ ರೈಸ್ ಮಸಾಲ ಮತ್ತು ಮ್ಯಾಗಿ ಮಸಾಲನ್ನು ಒಂದು ಎರಡೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಸ್ಪ್ರಿಂಗ್ ಆನಿಯನ್ನ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಮೇನ್ ಅದೇ ಮೇನ್ ಬಟಾಣಿ ಕಾಳು ಮತ್ತು ಸ್ಪ್ರಿಂಗ್ ಆನಿಯನ್ನು ಕ್ಯಾಪ್ಸಿಕಮ್ಮು ಇರಲೇಬೇಕು. ಅದಿದ್ದಾಗ ಮಾತ್ರ ಇದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಮ್ಯಾಗಿ ಮಸಾಲ ಹಾಕಿದೆ, ಫ್ರೈಡ್ ರೈಸ್ ಮಸಾಲ ಹಾಕಿದೆ, ಧನಿಯಾ ಪೌಡ್ರ್ ಹಾಕಿದ್ದೀನಿ, ಅರ್ಶಿನ ಪೌಡ್ರ್ ಹಾಕಿದ್ದೀನಿ ಮತ್ತು ಸಾಲ್ಟ್ ಹಾಕಿದ್ದೀನಿ. ಇಷ್ಟೇ. ಇಷ್ಟನ್ನು ಹಾಕಿಬಿಟ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಅದಕ್ಕೆ ತರಕಾರಿಗೆ ಹೊಂದ್ಕೋಬೇಕು. ಆ ರೀತಿ ನೀವು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿಬಿಟ್ಟು ಮೇಲೆ ಮುಚ್ಚಿ ಬಿಟ್ಬಿಡಬೇಕು. ಯಾಕೆ ನೀರು ಹಾಕಬೇಕಪ್ಪ ಅಂತೇಳಿದ್ರೆ, ಈ ತರಕಾರಿ ಎಲ್ಲ ನಾವೇನು ಮಾಡಬೇಕು, ಬೇಯಿಸ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಒಂದು ಹಾಫ್ ಬಾಯ್ಲ್ ಆದರೆ ಸಾಕು. ನೋಡಿ, ಇಷ್ಟು ಬಾಯ್ಲ್ ಆಗಿದ್ದರೆ ಸಾಕು. ಆಲ್ಮೋಸ್ಟ್ ಅಲ್ಲಿ ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಡ್ರೈ ಆದಮೇಲೆ ನಾವೇನು ಮಾಡಬೇಕಪ್ಪ ಅಂತೇಳಿದ್ರೆ, ಮೊದಲೇ ಮಾಡಿಟ್ಕೊಂಡಿರ್ತಕ್ಕಂಥ ರೈಸನ್ನು ನೀವು ಇದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಫ್ರೈಡ್ ರೈಸ್ ತುಂಬ ರುಚಿಯಾಗಿ ಬಿಸಿ ಬಿಸಿಯಾಗಿ ರೆಡಿಯಾಗುತ್ತೆ. ನಾನು ಜೀರಾ ರೈಸನ್ನು ಬಳಸ್ತಾಯಿದ್ದೀನಿ ಮನೇಲಿ, ಅದನ್ನೇ ಬಳಸೋದು. ಸೊ ಅದಕ್ಕೋಸ್ಕರ ನಾನು ಆ ಜೀರಾ ರೈಸಿಂದ ರೈಸನ್ನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಅದೇ ರೈಸನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸಾರಿ ಮಾಡಿ ನೋಡಿ ಫ್ರೆಂಡ್ಸ್, ನನಗಂತೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿರಿ, ಲಾಸ್ಟಿಗೆ ಒಂದು ಹಾಫ್ ನಿಂಬೆಹಣ್ಣು ರಸವನ್ನು ಹಿಂಡ್ಬಿಡಿ. ಹಿಂಡ್ಬಿಟ್ಟು ಮತ್ತೆ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ನೋಡಿರಿ, ರೈಸ್ ಮಾಡಿಟ್ಕೊಂಡಿದ್ದೀನಿ. ಈ ಮಾಡಿಟ್ಕೊಂಡಿರ್ತಕ್ಕಂಥ ರೈಸನ್ನು ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಇದು ಏನಾಯ್ತಪ್ಪ ಅಂತೇಳಿದರೆ, ಯಾಕೆ ಬಿಟ್ಟೆ ಅಂದರೆ, ಇನ್ನು ತರಕಾರಿ ಎಲ್ಲ ಮಿಕ್ಸ್ ಮಾಡಿದ್ದೆ ಅಲ್ವಾ ಫ್ರೈಡ್ ರೈಸ್ಗೆ ಅಂತೇಳಿ, ಅದು ಸ್ವಲ್ಪ ಆ ರೈಸ್ಗೆ ಜಾಸ್ತಿ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ, ಒಂದು ಬೌಲಲ್ಲಿ ಅದನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಅದಕ್ಕೆ ಎಷ್ಟು ಬೇಕಲ್ವ ಅಷ್ಟನ್ನು ನಾನು ಕಲಸ್ಕೊಂಡೆ.
ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್, ತುಂಬ thanks. ಇನ್ನು ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತೇಳಿದರೆ, ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ಆ ವಿಡಿಯೋ ಮೊದಲೇದಾಗಿ ನಿಮಗೆ ಬರುತ್ತೆ, ನೀವು ಮೊದಲೇದಾಗಿ ನೋಡ್ಬೋದು. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ thanks. ನೋಡಿ, ಆ ರೈಸನ್ನು ಹಾಕೊಂಡ್ಬಿಟ್ಟು ಈ ರೀತಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟ್ ಕೂಡ ಆಗಿದೆ. ಈ ರೀತಿ ತರಕಾರಿ ಎಲ್ಲ ಹಾಕಿ ಮಾಡೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ. ಒಂದು ಸಾರಿ ಮಾಡಿ ನೋಡಿ, ನೀವು ಕೂಡ ಗೊತ್ತಾಗುತ್ತೆ. ಆಮೇಲೆ ಇದಕ್ಕೆ ರೈಸ್ ಸ್ವಲ್ಪ ಉದುದ್ರಾಗಿರಬೇಕು, ಅಂದ್ರೇ ಚೆನ್ನಾಗಾಗೋದು. ರೈಸ್ ಸ್ವಲ್ಪ ಮೆತ್ತಗಾಗ್ಬಿಡ್ತು ಅಂದರೆ ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂದರೆ ರೈಸನ್ನು ಸ್ವಲ್ಪ ಉದುರಾಗಿಬಿಟ್ಟು ಮಾಡ್ಕೊಳ್ಳಿ. ನಿಮ್ಗೆ ರೈಸ್ ಸ್ವಲ್ಪ ಉದುರಾಗಬೇಕಪ್ಪ ಅಂತೇಳಿದರೆ, ಆ ರೈಸ್ ಏನು ಬಾಯ್ಲ್ ಆಗ್ತಿರುತ್ತಲ್ಲ, ಆ ಬಾಯ್ಲ್ ಆಗಬೇಕಾದ ಟೈಮಲ್ಲಿ ನೀವು ಒಂದು ಸ್ಪೂನ್ ಅಥವಾ ಒಂದು ಹಾಫ್ ಸ್ಪೂನಷ್ಟು.